ಕ್ಯಾಂಪಿನಲ್ಲಿ ಕನ್ನಡಿಗರ ಪಾತ್ರ ತುಂಬ ಮಹತ್ತರವಾಗಿದೆ. ಎಲ್ಲೆಲ್ಲಿ ನೋಡಿದರೂ ಕೂಡ ಕನ್ನಡಿಗರೇ. ಕನ್ನಡ ನಾಡಿನಲ್ಲಿ ಮೊಳಗಿದಂತಹ ಸಮಸ್ತದ ನೂರನೇ ಸಂದೇಶ ಪ್ರಚಾರ ಜಾಥದ ಅದರ ಪ್ರತಿಫಲ ನೋಡುವಂತೆ ಎಲ್ಲೆಲ್ಲೇ ನೋಡಿದರೂ ಕನ್ನಡಿಗರ ನಿರಂತರವಾಗಿ ಕಾಣ್ತಾ ಇದ್ದಾರೆ.
ಈ ಭಾರತ ದೇಶದಲ್ಲಿ ವಿಶೇಷವಾಗಿ ಬಹುತ್ವ, ಬಂಧುತ್ವ, ಭ್ರಾತೃತ್ವ ಈ ರೀತಿಯಲ್ಲಿ ಒಂದು ವಿಶೇಷವಾದಂತಹ ಒಂದು ಸಂರಕ್ಷಣೆ ಮಾಡಬೇಕಾದಂತಹ ಮೌಲ್ಯಗಳಿವೆ.
ಒಂದು ಸಂಘಟನೆ ನೂರು ವರ್ಷ ಸಮೀಪಿಸುತ್ತಂತ ಹೇಳಿದರೆ ಅದು ಸಣ್ಣ ವಿಚಾರಗಳಲ್ಲ. ಯಾವುದೇ ಎಡರು ತೊಡರುಗಳನ್ನು ಮಾಡದೆ ಇವತ್ತು ನಡೆಯುವಂಥ ಕ್ಯಾಂಪು ಇದು ಗಿನ್ನಿಸ್ ದಾಖಲೆಯತ್ತ ಹೋಗ್ತಾ ಇದೆ.
ಒಂದೇ ಅಡೆತಡೆಗಳಿಲ್ಲದೆ, ಒಂದು ಪೇಪರ್ ಕೂಡ ಇಲ್ಲದೆ, ಪೇಪರ್ಲೆಸ್ ಆಗಿ ಆನ್ಲೈನ್ ಆಗಿ ಎಲ್ಲರೂ ಕೂಡ ಸ್ಕ್ಯಾನ್ ಮಾಡಿಕೊಂಡು ಈಗಾಗಲೇ ಅವರವರ ಕ್ಲಸ್ಟರ್ ಹತ್ತಿದ್ದಾರೆ. ಅವರ ಕುಳಿತಲ್ಲಿಗೆ ಫುಡ್ ತಲುಪ್ತದೆ. ಯಾವುದೇ ಸಮಸ್ಯೆಗಳಿಲ್ಲದೆ ಬಹಳ ವ್ಯವಸ್ಥಿತವಾಗಿ ನಡೆಯುತ್ತಾ ಇದೆ. ಸಮಾರೋಪದ ದಿನ ಬಹುಶಃ ಭಾರತ ಕಂಡಂತಹ ದೊಡ್ಡ ಸಮ್ಮೇಳನ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಪೆನ್ ಇಲ್ಲ, ಕಾಗದ ಇಲ್ಲ, ಏನು ಇಲ್ಲದೆ ಎಲ್ಲವೂ ಡಿಜಿಟಲ್ ಆಗಿದೆ. ಅಲ್ಲಿ ಒಳಗಿಂದ ಬರುವಾಗಲೇ.
ನೂರು ವರ್ಷಗಳ ಇತಿಹಾಸವನ್ನು ಹೇಳಿಕೊಡುವಂತಹ ಎಕ್ಸ್ಪೋ, ಗ್ಲೋಬಲ್ ಎಕ್ಸ್ಪೋವನ್ನು ನಡೆಸಿಕೊಂಡು ಬಹಳ ವ್ಯವಸ್ಥಾಪಿತವಾಗಿ ಎರಡು ದಿವಸಗಳಲ್ಲಿ ಮಹಿಳೆಯರಿಗೆ ಮತ್ತು ತದ ಬಳಿಕ ಪುರುಷರಿಗೆ ಇವತ್ತು ಅವಕಾಶ ಕೊಟ್ಟಿದೆ.
ಚರಿತ್ರೆಗಳ ಪುಟಗಳನ್ನು ತೆರೆದಾಗ ಇಸ್ಲಾಂ ಈ ಭಾರತ ದೇಶಕ್ಕೆ ಯಾವ ರೀತಿಯಾಗಿ ಕಾಲಿಟ್ಟಿತ್ತು, ಜೊತೆಯಲ್ಲಿ ಅದರ ಪಾರಂಪರ್ಯ ಏನು ಎಂಬುದನ್ನು ಬಹಳ ಸವಿಸ್ತಾರವಾಗಿ ಮನಮುಟ್ಟುವಂತೆ ನಿಜಕ್ಕೂ ಕೂಡ ಆ ಎಕ್ಸ್ಪೋವನ್ನು ನೋಡುವಂಥ ಸಂದರ್ಭದಲ್ಲಿ ಒಂದು ಇಸ್ಲಾಮಿಕ್ ಚರಿತ್ರೆಗಳಲ್ಲಿ ಮಾತ್ರ ಅಲ್ಲ, ನಾವು ಕೂಡ ನಮ್ಮನ್ನು ತೊಡಗಿಸಿಕೊಂಡಂಥ ರೀತಿ ಅಲ್ಲಿ ನಮಗೆ ಕಾಣಲಿಕ್ಕೆ ಅರ್ಥವಾಗುವಂಥ ಒಂದು ವಿಶಿಷ್ಟವಾದಂಥ ರೀತಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುವಂಥದ್ದು.
ಬಹಳ ವ್ಯವಸ್ಥಾಪಿತವಾಗಿ ಈ ಒಂದು ಸುಂದರವಾದ ಮಹಾ ಕ್ಯಾಂಪನ್ನು, ಪ್ರತಿನಿಧಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ನಜೀರ್ ಅಜರಿ ಬಲ್ಮಿನಾರ್ ಅಂತ ಗುರುಪುರ ಉಳೈಬೆಟ್ಟು ಖತೀಬರಾಗಿ ಸೇವೆ ಸಲ್ಲಿಸ್ತೇನೆ. ಎಸ್ ಕೆ ಎಸ್ನ ಜಿಲ್ಲಾ ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮಾಷಾ ಅಲ್ಲಾ, ಇವತ್ತಿನ ಕ್ಯಾಂಪಿನಲ್ಲಿ ಕನ್ನಡಿಗರ ಪಾತ್ರ ತುಂಬ ಮಹತ್ತರವಾಗಿದೆ. ಎಲ್ಲೆಲ್ಲಿ ನೋಡಿದರೂ ಕೂಡ ಕನ್ನಡಿಗರೇ. ಕನ್ನಡ ನಾಡಿನಲ್ಲಿ ಮೊಳಗಿದಂತಹ ಸಮಸ್ತದ ನೂರನೇ ಸಂದೇಶ ಪ್ರಚಾರ ಜಾಥದ ಅದರ ಪ್ರತಿಫಲ ನೋಡುವಂತೆ ಎಲ್ಲೆಲ್ಲೇ ನೋಡಿದರೂ ಕನ್ನಡಿಗರ ನಿರಂತರವಾಗಿ ಕಾಣ್ತಾ ಇದ್ದಾರೆ. ಇತಿಹಾಸ ಶತಮಾನೋತ್ಸವ ಆಚರಿಸುವಂಥ ಈ ಸಂದರ್ಭದಲ್ಲಿ, ವೇಳೆಯಲ್ಲಿ ಸರ್ವ ಕನ್ನಡಿಗರಿಗೂ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಈ ಒಂದು ಸುಸಂದರ್ಭವನ್ನು ಕಂಡು ಆಸ್ವಾದಿಸಲು ಇನ್ನು ಕೆಲವೇ ನಾಳೆ ನಮ್ ನಾಳೆ ಮತ್ತು ನಾಡಿದ್ದು ಆದಿತ್ಯವಾರ ದೊಡ್ಡ ಹಾಲ್ಗಡಲಾಗಿ ನಮ್ಮ ಈ ಕುಣಿಯ ಪ್ರದೇಶವು ಮಾರ್ಪಾಡುಗೊಳ್ಳಲಿದೆ. ಕನ್ನಡಿಗರಾದ ತಾವೆಲ್ಲರೂ ಬಂದು ಈ ಒಂದು ಬರಕತ್ತನ್ನು, ಈ ಒಂದು ಸುಂದರವಾದ ನೋಟವನ್ನು ಕಣ್ತುಂಬಿಕೊಂಡು ನೋಡಬೇಕೆಂದು ಆಗ್ರಹಿಸುತ್ತಾ, ಶತಮಾನಗಳ ಸುನ್ನತ್ ಜಮಾತಿನ ಆದರ್ಶದ ಶಬ್ದವನ್ನು ಪ್ರಪಂಚದಾದ್ಯಂತ ಮೊಳಗಿಸಿದಂಥ ಒಂದು ಸಂಘಟನೆಯಾಗಿ ಸಮಸ್ತ ಇದರಲ್ಲಿ ಕನ್ನಡಿಗರಿಗೆ ತುಂಬ ಈ ಈ ಒಂದು ಸಮ್ಮೇಳನದಲ್ಲಿ ಕನ್ನಡಿಗರ ಪಾತ್ರ ಮಹತ್ತರವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಅತ್ಯಂತ ವೈಭವ ತುಂಬಿದಂತಹ ಒಂದು ಸಂದರ್ಭ ಇದು. ಅಂದರೆ ವಿಶೇಷವಾಗಿ ಹೇಳೋದಾದರೆ, ಶತಮಾನಗಳಿಂದ, ಅಂದರೆ ಒಂದು ಶತಮಾನ ಮಾತ್ರ ಅಲ್ಲ, ಶತಶತಮಾನಗಳಿಂದ ನಾವು ಮೇಳೈಸಿದಂತಹ, ಸೃಜಿಸಿದಂತಹ ಒಂದು ಮಾನವೀಯ ಮೌಲ್ಯ, ಅದೇ ಧಾರ್ಮಿಕ ಪ್ರಜ್ಞೆ, ರಾಷ್ಟ್ರ ಪ್ರಜ್ಞೆ, ಹಲವಾರು ವಿಚಾರಗಳು, ಅದನ್ನು ಇನ್ನಷ್ಟು ಬಲಪಡಿಸುವಂತಹ ಅತ್ಯಂತ ಪ್ರಮುಖವಾದಂತಹ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು ಇದರ ಬಗ್ಗೆ. ಮತ್ತು ಐದು ಅಂಶಗಳು, ಅತ್ಯಂತ ಪ್ರಮುಖವಾಗಿರುವಂತಹ ಐದು ಅಂಶಗಳು ಇದರಲ್ಲಿ. ಅದರಿಂದ ಒಂದು ಪ್ರಚಾರ, ಅಹ್ಲುಸುನ್ನತ್ ವಲ್ ಜಮಾ, ಧಾರ್ಮಿಕ ಪ್ರಜ್ಞೆ, ಇದರ ಒಂದು ಪ್ರಚಾರ ಇದೆ. ಎರಡನೆಯದು ಪ್ರತಿರೋಧ, ಅಂದರೆ ಕೆಡುಕಿನ ವಿರುದ್ಧ ಒಂದು ಪ್ರತಿರೋಧ ಕೋಟೆಯನ್ನು ನಿರ್ಮಿಸುವಂತಹ ಒಂದು ಕಾರ್ಯ. ಮೂರನೇದಾಗಿ ಸಂವರ್ಧನೆ, ನಾವು ಎಲ್ಲ ರೀತಿಯಲ್ಲಿ ಸಬಲರಾಗಬೇಕು. ಅದು ಬೌದ್ಧಿಕವಾಗಿ, ಧಾರ್ಮಿಕವಾಗಿ, ಶಾರೀರಿಕವಾಗಿಯೂ ಎಲ್ಲ ರೀತಿಯಲ್ಲಿ ಸಬಲೀಕರಣ ಇರಬೇಕು. ಮತ್ತೊಂದು ಸಂರಕ್ಷಣೆ, ಎಲ್ಲದಕ್ಕೂ ಸಂರಕ್ಷಣೆ ಅಂದರೆ ನಾವು ಆಚರಿಸಿಕೊಂಡು ಬಂದಂತಹ ಹಲವಾರು ವಿಚಾರಗಳಿವೆ ಈ ಭಾರತ ದೇಶದಲ್ಲಿ. ವಿಶೇಷವಾಗಿ ಬಹುತ್ವ, ಬಂಧುತ್ವ, ಭ್ರಾತೃತ್ವ ಈ ರೀತಿಯಲ್ಲಿ ಒಂದು ವಿಶೇಷವಾದಂತಹ ಒಂದು ಸಂರಕ್ಷಣೆ ಮಾಡಬೇಕಾದಂತಹ ಮೌಲ್ಯಗಳಿವೆ. ಆ ಮೌಲ್ಯಗಳನ್ನು ಉಳಿಸಿಕೊಳ್ಳುವಂತಹ, ಬೆಳೆಸಿಕೊಳ್ಳುವಂತಹ ಪ್ರಯತ್ನ ಈ ಪಂಚಕಾರ್ಯಗಳಲ್ಲಿ. ಸಮುದಾಯ, ಬರೀ ಸಮುದಾಯ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ ಒಳಿತಾಗುವಂತಹ ಶೈಕ್ಷಣಿಕ ಪ್ರಗತಿ, ಈ ಆಧುನಿಕ ಏನು ಬೆಳೆಯುತ್ತಿರುವಂತಹ ವ್ಯವಸ್ಥೆಗಳಿದೆಯಲ್ಲ, ಪೈಪೋಟಿ ನೀಡುವಂತೆ, ಅದರಲ್ಲಿ ಪೈಪೋಟಿ ನೀಡುವಂತಹ ಉನ್ನತವಾದಂತಹ ಶಿಕ್ಷಣವನ್ನು ನೀಡುವಂತಹ ವ್ಯವಸ್ಥೆ, ಮತ್ತು ನಮ್ಮ ಆಶಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಪ್ರಚಾರಪಡಿಸುವಂತಹ ದೊಡ್ಡದಾದಂತಹ ಒಂದು ವ್ಯವಸ್ಥೆಗಳಿವೆ. ಹದಿನೈದು ಅಂಶ ಕಾರ್ಯಕ್ರಮಗಳನ್ನು ಏನು ಜಾರಿಗೆ ತರ್ತಾ ಇದ್ದಾರೆ ಬೇರೆ ಬೇರೆ ಕಾಲೇಜುಗಳನ್ನು, ವಿದ್ಯಾಕೇಂದ್ರಗಳನ್ನು, ಅದೇ ಮೆಡಿಕಲ್ ರೀತಿಯಲ್ಲಿ ಜನರಿಗೆ ಉಪಯೋಗ ಬರುವಂತಹ, ಸಮೂಹ ಸಮುದಾಯಕ್ಕೆ, ಸಮಾಜಕ್ಕೆ ಅರ್ಪಿತವಾಗುವಂತಹ ಹಲವಾರು ಯೋಜನೆಗಳು. ಕಟ್ಟಗಡೆಗೆ ಸೌಹಾರ್ದತೆ, ಐದನೆಯದಾಗಿ ನಾವು ಹೇಳೋದು ಸೌಹಾರ್ದತೆ. ಇಲ್ಲಿ ನಾವು ಆಚರಿಸಿಕೊಂಡು ಬಂದಂತಹ ಸೌಹಾರ್ದತೆ ಒಂದು, ಅದನ್ನು ಉಳಿಸಿಕೊಳ್ಬೇಕು.
ಕಾಸರಗೋಡಿನ ಕುಣಿಯದಲ್ಲಿ ಸಮಸ್ತದ ನೂರನೇ ವಾರ್ಷಿಕ ನಡೀತಾ ಇದೆ. ಉಲೆಮಾಗಳು ಅಂತ ಹೇಳಿದರೆ ಭಾರತದ ಇತಿಹಾಸದಲ್ಲಿ ಈ ದೇಶಕ್ಕೆ ಹೋರಾಡಿದ ಮೌಲಾನಗಳು ಅಂತ ಹೇಳ್ತೇವೆ. ಅವರೆಲ್ಲರೂ ಕೂಡ ಶಿಕ್ಷಣ ರಂಗದಲ್ಲಿ, ಅದು ಧಾರ್ಮಿಕವಾಗಿ ಲೌಕಿಕವಾಗಿ ಉನ್ನತಿಯಲ್ಲಿದ್ದರು. ಮೌಲಾನಾ ಅಬುಲ್ ಕಲಾಂ ಆಜಾದ್ ಆಗಲಿ ಅಥವಾ ಮಹಮ್ಮದ್ ಅಲಿ ಜೌಹರ್, ಹೀಗೆ ಸ್ವಾತಂತ್ರ್ಯ ಹೋರಾಟಗಾರ ಚರಿತ್ರೆಗಳನ್ನು ನಾವು ಹೀಗೆ ಕೇಳ್ತೇವೆ. ಹಾಗೆ ಉಲಮಾಗಳು ಏನಾದರೂ ಒಂದು ನಿರೀಕ್ಷೆ ಇಟ್ಟು ಮಾಡಿದರೆ ಅದು ಯಶಸ್ವಿ ಆಗುತ್ತದೆ ಅಂತ ಹೇಳೋದಕ್ಕೆ ಒಂದು ಭಾರತದ ಇತಿಹಾಸದಲ್ಲಿ ಈ ಸಮಸ್ತ ಒಂದು ಕಾರಣವಾಗಿದೆ. ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಆಗಿದೆ ಈ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಸ್ವಾತಂತ್ರ್ಯ ಪೂರ್ವ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಥಾಪಿತಗೊಂಡಂತಹ ಸಂಘಟನೆ. ಆನಂತರ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಬಳಿಕ, ಸಂವಿಧಾನವು ರಚನೆಗೊಂಡ ಬಳಿಕ ಆ ಸಂವಿಧಾನದ ಕಾನೂನುಗಳೇನಿವೆಯೋ ಆ ಕಾನೂನುಗಳನ್ನು ಗೌರವಿಸಿಕೊಂಡು ಈ ತನಕವೂ ಕೂಡ ಒಂದು ಸಂಘಟನೆ ನೂರು ವರ್ಷ ಸಮೀಪಿಸುತ್ತೆ ಅಂತ ಹೇಳಿದರೆ ಅದು ಸಣ್ಣ ವಿಚಾರಗಳಲ್ಲ. ಯಾವುದೇ ಎಡರು ತೊಡರುಗಳನ್ನು ಮಾಡದೆ, ಕಾನೂನಿನ ಚೌಕಟ್ಟನ್ನು ಮೀರದೆ, ಬಹಳ ಸಿಸ್ಟಮೆಟಿಕ್ ಆಗಿ, ಅದು ಕೂಡ ಈ ದೇಶದಲ್ಲಿರುವ ಸರ್ವ ಜನರ, ಎಲ್ಲ ಜಾತಿ ಧರ್ಮದವರ ಪ್ರೀತಿಯನ್ನು ಗಳಿಸಿಕೊಂಡೇ ಆ, ಏನು ಈ ಸಮಸ್ತ ಆ, ಶತಾಬ್ದಿಯನ್ನು ಆಚರಿಸ್ತಾ ಇದೆ. ಇದೊಂದು ಈ ಕ್ಯಾಂಪ್, ಇವತ್ತು ನಡೆಯುವಂಥ ಕ್ಯಾಂಪು, ಇದು ಗಿನ್ನಿಸ್ ದಾಖಲೆಯತ್ತ ಹೋಗ್ತಾ ಇದೆ. ಕಾರಣಗಳು ಏನು ಅಂತ ಹೇಳಿದರೆ, ವಿಶ್ವದಲ್ಲೇ ಮೂವತ್ತ ಮೂರು ಸಾವಿರದ ಮುನ್ನೂರ ಹದಿಮೂರು ಶಿಬಿರಾರ್ಥಿಗಳನ್ನು ಸೇರಿಸಿಕೊಂಡು ನಾಲ್ಕು ದಿವಸಗಳ ಕಾಲ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು, ಅದು ಊಟದ ವ್ಯವಸ್ಥೆ ಆಗಲಿ, ಮಲಗುವ ವ್ಯವಸ್ಥೆ ಆಗಲಿ, ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಡುವಂತಹ ಭಾಳ ಸಿಸ್ಟಮೆಟಿಕ್ ಆಗಿರುವಂತಹ ಒಂದು ಕ್ಯಾಂಪ್ ಆಗಿದೆ ಇದು. ಅದು ವಿಶ್ವಮಟ್ಟದಲ್ಲಿ ಇದು ಗುರುತಿಸ್ತಾ ಇದ್ದು ಗಿನ್ನಿಸ್ ದಾಖಲೆಗೆ ಮಾರ್ಪಾಡುಗೊಳ್ಳುವ ಎಲ್ಲ ಕೆಲಸಗಳು ಕೂಡ ಇವತ್ತಾಗ್ತಾ ಇದೆ. ಈ ದೇಶದ ಸ್ವಾಸ್ಥ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು, ಕಾನೂನನ್ನು ಹೇಗೆ ಗೌರವಿಸಬೇಕು ಮತ್ತು ಈ ಸಮಾಜದಲ್ಲಿ ಇಸ್ಲಾಂ ಧರ್ಮದಲ್ಲೇ ಕೆಲವೊಂದು ಆಚಾರ ವಿಚಾರಗಳನ್ನು ಧ್ವಂಸಗೊಳಿಸುವಂಥ ಕೆಲವೊಂದು ನೂತನವಾದಿಗಳಿಗೆ ಆ, ಅವರಿಗೆ ಬಲಿಯಾಗದ ರೀತಿಯಲ್ಲಿ, ಯಾಕಂದರೆ ಇವತ್ತು ಈ ಕಾಲಘಟ್ಟದಲ್ಲಿ ಯುವ ಸಮುದಾಯ ಇನ್ನೊಂದು ಮಾದಕತೆ ಹೆಚ್ಚಾಗ್ತಾ ಇದೆ, ಇನ್ನೊಂದು ಕಡೆ ಮೊಬೈಲ್ ಗೇಮ್ಗಳು ಅಡಿಕ್ಟ್ ಆಗ್ತಾ ಇದೆ. ಈಗೆಲ್ಲ ಆಗುವ ಸಂದರ್ಭಗಳಲ್ಲಿ ಮುಸ್ಲಿಂ ಸಮುದಾಯದ ಯುವ ವಿದ್ಯಾರ್ಥಿಗಳು ನಾಳಿನ ದಿನಗಳಲ್ಲಿ ಕಾನೂನನ್ನು ಗೌರವಿಸಿಕೊಂಡು ಇಸ್ಲಾಮಿನ ಆಶಯ ಆದರ್ಶಗಳಲ್ಲಿ ಬದುಕಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಶಿಬಿರಾರ್ಥಿಗಳು ಅವರಿಗೆ ಒಂದು ಮಾದರಿಯಾಗುವ ರೀತಿಯಲ್ಲಿ ಮುನ್ನಡೆಯಲಿಕ್ಕಿದ್ದಾರೆ.
ಅಹ್ಮದ್ ನಯೀಂ ಫೈಜಿ ಮಾಬರಿ. ಅತ್ಯಂತ ಪ್ರಮುಖವಾದ ಮೂರು ಕಾರ್ಯಕ್ರಮಗಳು, ಮೂರು ಸಂಗತಿಗಳು ಇಲ್ಲಿ ನಡೆಯುತ್ತಾ ಇದೆ. ಒಂದು ಈಗ ಇಲ್ಲಿ ನಡೆಯುತ್ತಿರುವಂತಹ ಒಂದು ಮೂವತ್ತ ಮೂರು ಸಾವಿರದ ಮುನ್ನೂರ ಹದಿಮೂರು ಮಂದಿ ಭಾಗವಹಿಸುವ ಪ್ರತಿನಿಧಿ ಸಮಾವೇಶ. ಅದೇ ರೀತಿ ಫೆಬ್ರವರಿ ಎಂಟರಂದು ನಡೆಯುವ ಅಂತಾರಾಷ್ಟ್ರೀಯ ಸ ನೂರನೇ ವಾರ್ಷಿಕ ಸಮ್ಮೇಳನ. ಇದಕ್ಕಿಂತ ಮೊದಲು ಪ್ರಾರಂಭಗೊಂಡಿದ್ದು ಇದೇ ಒಂದು ಊರಿನಲ್ಲಿರುವಂತಹ ಒಂದು ಎಕ್ಸ್ಪೋ ವಸ್ತು ಪ್ರದರ್ಶನ. ಅಂದರೆ ಈ ನೂರು ವರ್ಷಗಳ ಒಂದು ಸಮಸ್ತದ ಇತಿಹಾಸವನ್ನು ಪರಿಚಯಿಸುವುದು, ಇಸ್ಲಾಮಿನ ಇತಿಹಾಸವನ್ನು ಪರಿಚಯಿಸುವುದು, ಅದೇ ರೀತಿ ಇಸ್ಲಾಮಿನ ಸಾಹಿತ್ಯ ಕ್ಷೇತ್ರದಲ್ಲಿನಂತಹ ಒಂದು ವಿದ್ವಾಂಸರು ನೀಡಿದ ಕೊಡುಗೆ, ವಿಶೇಷವಾಗಿ ಸಮಸ್ತದ ಇದುವರೆಗಿನ ಮುಷಾವರ ಸದಸ್ಯರು, ಸಮಸ್ತದ ಒಂದು ಪರಮೋನ್ನತ ಅಧಿಕಾರ ಸಭೆ ಮುಷಾವರ, ಅದರ ಸದಸ್ಯರು ರಚಿಸಿದಂತಹ ಗ್ರಂಥಗಳು, ಅದೇ ರೀತಿ ಹಳೆಯ ಕಾಲದ ಒಂದು ಗ್ರಾಮ, ಇಸ್ಲಾಮಿಕ್ ಗ್ರಾಮ, ಅಂದ್ ಹಿಂದಿನ ಕಾಲದಲ್ಲಿ ಒಂದು ಪುರಾತನ ಕಾಲದಲ್ಲಿ ಮುಸಲ್ಮಾನರು ಯಾವ ರೀತಿ ಬದುಕ್ತಾ ಇದ್ರು, ಅಂದಿನ ಮುಸಲ್ಮಾನರ ಧಾರ್ಮಿಕ ಚಟುವಟಿಕೆಗಳು, ಮಸೀದಿಗಳು ಯಾವ ರೀತಿ ಇತ್ತು ಅಂತ ಹಲವಾರು ವಿಚಾರಗಳನ್ನು ಪ್ರತಿಬಿಂಬಿಸುವ. ಅದೇ ರೀತಿ ವಿಶೇಷವಾಗಿ ಆಧುನಿಕ ಟೆಕ್ನಾಲಜಿ, ಎ ಐ ಇದರ ಒಂದು ರೋಬೋಟ್, ಎ ಐ ಉಸ್ತಾದ್ ಎಂಬ ಹೆಸರಿನಲ್ಲಿ ರೋಬೋಟ್ ಸೇರಿದಂತೆ, ಅದೇ ರೀತಿ ಇಸ್ಲಾಮಿಕ್ ಕ್ಯಾಲಿಗ್ರಫಿ, ಅದೇ ಹಳೆಯ ರೀತಿ ಗ್ರಂಥಗಳು, ಸಾಹಿತ್ಯಗಳು, ಕವನಗಳು, ಅದೇ ರೀತಿ ಮುಸ್ಲಿಂ ಬದುಕಿನ ಅವಿಭಾಜ್ಯ ಭಾಗವಾದಂತಹ ಹಲವಾರು ಘಟನೆಗಳು. ಕನಿಷ್ಠ ಪಕ್ಷ ಒಂದು ದಿನ ಐವತ್ತು ಸಾವಿರದಷ್ಟು ಮಹಿಳೆಯರು ಅಲ್ಲಿ ಭೇಟಿ ನೀಡಿದ್ದಾರೆ, ವೀಕ್ಷಿಸಿದ್ದಾರೆ. ನೂರು ವರ್ಷಗಳ ಬಳಿಕ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ, ಈ ದೇಶವನ್ನ ಕಟ್ಟುವುದಕ್ಕಲ್ಲದೆ ವಿಭಜಿಸುವುದಕ್ಕೆ, ಕೋಮುವಾದಕ್ಕೆ, ತೀವ್ರವಾದಕ್ಕೆ ಸಮಸ್ತದಿಂದ ಒಬ್ಬನೇ ಒಂದೇ ಒಂದು ಸಂದೇಶ ಹೋಗಿಲ್ಲ. ಸಮಸ್ತ ಆ ರೀತಿ ಸುಂದರವಾದ ಒಂದು ಸಮಾಜವನ್ನ ಕಟ್ಟಿಸ್ತಾ ಇದೆ.
ಬಹಳ ಅದ್ಭುತ. ಇವತ್ತು ಮೂವತ್ತ್ಮೂರು ಸಾವಿರ ಜನರು ಕೂಡ ಸೇರಿಕೊಂಡಿದ್ದಾರೆ. ಜನರಲ್ ಕ್ಯಾಂಪ್ ಕೂಡ ಆರಂಭ ಆಗಿದೆ.
ಬರುವಂಥ ಎಲ್ಲ ಅತಿಥಿಗಳು ಹೇಳ್ತಾ ಇರುವಂಥದ್ದು ಈ ವ್ಯವಸ್ಥೆ, ಇಲ್ಲಿ ಸೇರಿರುವಂಥ ಜನರು, ಈ ಶಿಬಿರಾರ್ಥಿಗಳ ಶಿಸ್ತು, ಸ್ವಯಂ ಸೇವಕರ ನಮ್ಮ ಅವರನ್ನು ಸ್ವೀಕರಿಸಿಕೊಳ್ಳುವಂಥ ರೀತಿ, ಶಿಸ್ತು ಇದೆಲ್ಲ ಅದ್ಭುತ ಆಗಿದೆ. ಅಷ್ಟೊಂದು ವ್ಯವಸ್ಥಿತ ಆಗಿದೆ. ಇನ್ನು ಮುಂದೆ ಬರುವಂಥ ಎರಡು ದಿನಗಳು ದೊಡ್ಡ ಸವಾಲು. ನಾನು ಕೂಡ ಕ್ಯಾಂಪ್ ಸಮಿತಿ ಸದಸ್ಯ, ದೊಡ್ಡ ಸವಾಲು. ಆದರೂ ಕೂಡ ವ್ಯವಸ್ಥೆ ಬಹಳಷ್ಟು ಅಚ್ಚುಕಟ್ಟಾಗಿದೆ. ಇವತ್ತು ಬಂದಂತಹ ಇಪ್ಪತ್ತ್ಮೂರು ಸಾವಿರ ಜನರ ರಿಜಿಸ್ಟ್ರೇಷನ್ ಕೇವಲ ಒಂದು ತಾಸಿನ ಒಳಗಡೆ ವ್ಯವಸ್ಥಿತವಾಗಿ ಮುಗಿದಿದೆ. ಒಂದೇ ಅಡೆತಡೆಗಳಿಲ್ಲದೆ, ಒಂದು ಪೇಪರ್ ಕೂಡ ಇಲ್ಲದೆ, ಪೇಪರ್ಲೆಸ್ ಆಗಿ ಆನ್ಲೈನ್ ಆಗಿ ಎಲ್ಲರೂ ಕೂಡ ಸ್ಕ್ಯಾನ್ ಮಾಡಿಕೊಂಡು ಈಗಾಗಲೇ ಅವರವರ ಕ್ಲಸ್ಟರ್ ಹತ್ತಿದ್ದಾರೆ. ಅವರು ಕುಳಿತಲ್ಲಿಗೆ ಫುಡ್ ತಲುಪ್ತದೆ. ಯಾವುದೇ ಸಮಸ್ಯೆಗಳಿಲ್ಲದೆ ಬಹಳ ವ್ಯವಸ್ಥಿತವಾಗಿ ನಡೆಯುತ್ತಾ ಇದೆ. ಸಮಾರೋಪದ ದಿನ ಬಹುಶಃ ಭಾರತ ಕಂಡಂತಹ ದೊಡ್ಡ ಸಮ್ಮೇಳನ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗಾಗಲೇ ಇಲ್ಲಿರುವಂತಹ ಜನರೇ ಒಂದು ಐವತ್ತು ಸಾವಿರಕ್ಕಿಂತಲೂ ಅಧಿಕ ಸಮ್ಮೇಳನಕ್ಕಿಂತ ಮೊದಲೇ ಇಲ್ಲಿ ಕಾರ್ಯಚಟುವಟಿಕೆಗಳಲ್ಲಿ ಶಿಬಿರಾರ್ಥಿಗಳಾಗಿ ಸೇರಿಕೊಂಡಿದ್ದಾರೆ. ಮುಂದೆ ಸಮ್ಮೇಳನದ ಚಿತ್ರಣ ಯಾವ ರೀತಿ ಇರಬಹುದು ಅಂತೇಳಿ ನೀವು ಮಾಧ್ಯಮಗಳು ತೋರಿಸಬೇಕು ಫುಲ್ಲಾಗಿ. ಖಂಡಿತವಾಗಿಯೂ ಕೂಡ ಒಂದು ಅದ್ಭುತ ಸೃಷ್ಟಿ ಆಗಿಯೇ ಆಗ್ತದೆ.
ಕಳೆದ ನಾಲ್ಕು ದಿವಸಗಳಿಂದ ಈ ಒಂದು ಸ್ಥಳದಲ್ಲಿ ಕ್ಯಾಂಪ್ ನಡೀತಾ ಇದೆ. ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಪೆನ್ ಇಲ್ಲ, ಕಾಗದ ಇಲ್ಲ, ಏನು ಇಲ್ಲದೆ ಎಲ್ಲವೂ ಡಿಜಿಟಲ್ ಆಗಿದೆ. ಅಲ್ಲಿ ಒಳಗಿಂದ ಬರುವಾಗಲೇ, ಮೈನ್ ಗೇಟಿಂದ ಒಳಗಡೆ ಬರುವಾಗಲೇ ಅಲ್ಲಿ ಕ್ಯೂ ಆರ್ ಅವ್ರಿಗೆ ಕೋಡ್ ಕೊಟ್ಟಿರ್ತದೆ. ಅದನ್ನು ಸ್ಕ್ಯಾನ್ನ ಮೂಲಕ ಸ್ಕ್ಯಾನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಎಲ್ಲರೂ ಒಳಗೆ ಬಂದಿ ಬಂದಿದ್ದಾರೆ. ನಾವು ಕಂಡರಿಯದ ರೀತಿಯಲ್ಲಿ, ನಾವು ನೋಡರಿಯದ ರೀತಿಯಲ್ಲಿ ಆಗಿತ್ತು ರಿಜಿಸ್ಟ್ರೇಷನ್ ಎಲ್ಲ ನಡೆದದ್ದು. ಅಂದರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥಾಪಿತವಾಗಿ ಒಂದು ತಂಡವಿದೆ. ಆ ತಂಡದ ಮೂಲಕ ಪಾರಂಪರ್ಯವಾಗಿ ಸಂಸ್ಥೆ ಹೇಗೆ ನಡೆದು ಬಂದಿತ್ತೋ ಆ ದೌತ್ಯವನ್ನು ಅವರು ಸ್ವೀಕರಿಸಿಕೊಂಡು ಈ ಕಾಲಘಟ್ಟದಲ್ಲಿ ಜನರನ್ನು ಯಾವ ರೀತಿಯಲ್ಲಿ ಮುನ್ನಡೆಸಬೇಕೋ ಅದಕ್ಕೆ ಅನುಗುಣವಾಗುವಂತಹ ರೀತಿಯಲ್ಲಿ ಸಮಸ್ತವು ಕಾಲಘಟ್ಟಕ್ಕನುಸಾರವಾಗಿ ಈ ರಿಜಿಸ್ಟ್ರೇಷನನ್ನು ಇವತ್ತು ನಡೆಸ್ತಾ ಇದೆ.
ಈ ದೇಶದಲ್ಲೇ ಕಂಡರಿಯದಂತಹ ಒಂದು ಅದ್ಭುತವಾದಂತಹ ಆಧುನಿಕೀಕರಣಗೊಂಡಂತಹ ಡಿಜಿಟಲೀಕೃತವಾದಂತಹ ಈ ಒಂದು ಕ್ಯಾಂಪ್ ಇದು ಗಿನ್ನಿಸ್ ರೆಕಾರ್ಡ್ ಬರೆಯುವಲ್ಲಿ ಮುಂಚೂಣಿಯಲ್ಲಿದೆ. ಈಗಾಗಲೇ ಕಳೆದ ಕೆಲವು ಎರಡು ದಿನಗಳಿಂದ ಹತ್ತು ಸಾವಿರಕ್ಕಿಂತಲೂ ಮಿಕ್ಕ ದಾಯಿ, ಇಸ್ಲಾಮಿಕ್ ಪ್ರಬೋಧನೆ ಮಾಡುವಂತಹ ದಾಯಿಗಳನ್ನು ಸಮರ್ಪಿಸುವ ನಿಟ್ಟಿನಲ್ಲಿ ಕಳೆದ ನಾಲ್ಕನೇ ತಾರೀಕಿನಿಂದ ಪ್ರಾರಂಭಗೊಂಡಂತಹ ಈ ಒಂದು ಕ್ಯಾಂಪ್ ಇಂದಿನಿಂದ ಇದೊಂದು ಜನರಲ್ ಕ್ಯಾಂಪ್ ಆಗಿ ಮಾರ್ಪಡ್ತಾ ಇದೆ. ಮೂವತ್ತು ಸಾವಿರಕ್ಕಿಂತಲೂ ಮಿಕ್ಕ ಕ್ಯಾಂಪ್ ಸದಸ್ಯರು ಈ ಒಂದು ಕ್ಯಾಂಪ್ನಲ್ಲಿ ಒಳಗೊಂಡು ಇಂತಹ ವಿಶಿಷ್ಟವಾದಂತಹ ಆಧುನಿಕೀಕರಣಗೊಂಡಂತಹ ಒಂದು ಅದ್ಭುತವಾದ ಕ್ಯಾಂಪ್ ಆಗಿದೆ. ಸಮಸ್ತದ ಚರಿತ್ರೆಯಲ್ಲೇ ಪ್ರಥಮ ಬಾರಿಯಾಗಿ ಇದು ನಡೆಯುತ್ತಾ ಇದೆ. ದೇಶ ವಿದೇಶಗಳಿಂದ ಅಗ್ರಗಣ್ಯರಾದಂತಹ ಪಂಡಿತ ಶಿರೋಮಣಿಗಳು ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ನಾನು ಅಬ್ದುಲ್ ರಶೀದ್ ರಹಮಾನಿ, ಸಮಸ್ತ ಕೇರಳ ಜಮಿಯತುಲ್ ಖುತಬಾ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ಶಿಬಿರದಲ್ಲಿ ಸುಮಾರು ಮೂವತ್ತಾರರಷ್ಟು ಸೆಷನ್ಗಳಾಗಿ ವಿವಿಧ ಮಜಲುಗಳಲ್ಲಿ ವಿವಿಧ ವಿಷಯಗಳನ್ನು ಇಲ್ಲಿ ಮಂಡಿಸಲ್ಪಡುತ್ತದೆ. ಅದೇ ರೀತಿ ಶಿಬಿರಾರ್ಥಿಗಳಾಗಿ ಸುಮಾರು ಮೂವತ್ತ ಮೂರು ಸಾವಿರದ ಮುನ್ನೂರ ಹದಿಮೂರರಷ್ಟು ಮಂದಿ ಈಗಾಗಲೇ ನೋಂದಾಯಿಸಲ್ಪಟ್ಟಂತಹ ಮೂವತ್ತ ಮೂರು ಸಾವಿರಕ್ಕಿಂತಲೂ ಮಿಕ್ಕ ಶಿಬಿರಾರ್ಥಿಗಳು ಇಲ್ಲಿ ಈಗಾಗಲೇ ಆಗಮಿಸಿದ್ದಾರೆ. ಕಳೆದ ಎರಡು ದಿನಗಳಲ್ಲಿ ಸುಮಾರು ಹತ್ತು ಸಾವಿರದಷ್ಟು ನಾಸಿಹಿಗಳು ಎಂಬ ರೀ ಎಂಬ ವಿಶಿಷ್ಟವಾದಂತಹ ಒಂದು ಶಿಬಿರಾರ್ಥಿಗಳ ಶಿಬಿರ ಕಾರ್ಯಕ್ರಮ ಇಲ್ಲಿ ಈಗಾಗಲೇ ನಡೆದಿದೆ. ತದನಂತರ ಇನ್ನು ಮುಂದಿನ ಮೂರು ದಿನಗಳ ಕಾಲ ಇಲ್ಲಿ ಅತ್ಯಂತ ಆಕರ್ಷಣೀಯವಾದಂತಹ, ಅದೇ ರೀತಿ ಕಲಿಯಲು ಅಗತ್ಯವಾದಂತಹ ವಿಶಿಷ್ಟವಾದಂತಹ ವಿಶೇಷ ವಿಚಾರಗಳನ್ನು ಇಲ್ಲಿ ಮಂಡಿಸಲ್ಪಡುತ್ತದೆ, ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುತ್ತದೆ, ಅದೇ ರೀತಿ ಚರ್ಚೆಗಳು ನಡೆಯುತ್ತದೆ. ಇದರ ಭಾಗವಾಗಿ ವಿವಿಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾದಂತಹ ಹಲವಾರು ವಿಚಾರವನ್ನು ಮಂಡಿಸುವಂತಹ ಪ್ರಭಾಷಣಕಾರರು, ಅದೇ ರೀತಿ ಇತಿ ಇತಿಹಾಸಕಾರರು, ಚರ್ಚೆ ಚರ್ಚಾಗೋಷ್ಠಿಗಳಲ್ಲಿ ಭಾಗವಹಿಸುವಂತಹ ಹಲವಾರು ನೇತಾರರು ಈಗಾಗಲೇ ನಮ್ಮ ಈ ಶಿಬಿರದ ಸಮೀಪ ಬಂದು ಈಗಾಗಲೇ ವಾಸ್ತವ್ಯ ಹೂಡಿದ್ದಾರೆ. ಒಂದೊಂದು ದಿವಸದಲ್ಲಿ ವ್ಯವಸ್ಥೆ ವಿವಿಧ ರೀತಿಯಲ್ಲಿ ಇಲ್ಲಿ ವಿಚಾರ ವಿನಿಮಯಗಳು ನಡೀತಾ ಇದೆ, ಶಿಬಿರಗಳು ನಡೀತಾ ಇದೆ.
ನಾನು Haris Kausari, S K S S F Dakshina Kannada ಇಸಿಲ್ಲ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಒಂದು ವಿಶೇಷವಾಗಿ ಹೇಳೋದಾದ್ರೆ ಗಿನ್ನಿಸ್ ದಾಖಲೆಯಲ್ಲಿ ಸೇರುವಂತಹ ವಿಶೇಷ ಕಾರ್ಯಕ್ರಮಗಳನ್ನು ಇವತ್ತು ಆಚರಿಸ್ತಾ ಇದೆ. ಫೆಬ್ರವರಿ ನಾಲ್ಕನೇ ತಾರೀಕಿನ ಆರಂಭಿಸಿದಂತಹ ದಾಯಿ ಎಂಬ ವಿಶೇಷ ಶಿಬಿರಾರ್ಥಿಗಳನ್ನು ಸೇರಿಸಿಕೊಂಡು ನಡೆಸಿದಂತಹ ಬಹಳ ದೊಡ್ಡ ಕಾರ್ಯಕ್ರಮ. ನಿಶ್ಚಿತವಂತಹ ಪ್ರದೇಶದಲ್ಲಿ ಸಾವಿರಾರು ಕಾರ್ಯಕರ್ತರನ್ನು, ಹತ್ತು ಸಾವಿರ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಬಹಳ ವ್ಯವಸ್ಥೆ ವ್ಯವಸ್ಥಾಪಿತವಾಗಿ ಆಧುನಿಕ ಎಲ್ಲ ತಂತ್ರಜ್ಞಾನಗಳನ್ನು ಬಳಸಿಕೊಂಡಂತಹ ದೊಡ್ಡ ಕ್ಯಾಂಪನ್ನು ಇವತ್ತು ನಡೆಸ್ತಾ ಇದೆ. ಅದೇ ರೀತಿ ನೂರು ವರ್ಷಗಳ ಇತಿಹಾಸವನ್ನು ಹೇಳಿಕೊಡುವಂತಹ ಎಕ್ಸ್ಪೋ, ಗ್ಲೋಬಲ್ ಎಕ್ಸ್ಪೋವನ್ನು ನಡೆಸಿಕೊಂಡು ಬಹಳ ವ್ಯವಸ್ಥಾಪಿತವಾಗಿ ಎರಡು ದಿವಸಗಳಲ್ಲಿ ಮಹಿಳೆಯರಿಗೆ ಮತ್ತು ತದ ಬಳಿಕ ಪುರುಷರಿಗೆ ಇವತ್ತು ಅವಕಾಶ ಕೊಟ್ಟಿದೆ. ಸಾವಿರಾರು ಕಾರ್ಯಕರ್ತರು ಸಮಸ್ತವನ್ನು ಸ್ವೀಕರಿಸಿದಂತಹ ಅದ್ಭುತ ಲಕ್ಷಣ, ಎಲ್ಲ ಪ್ರಾಮುಖ್ಯತೆಯನ್ನು ಅದು ತೋರಿಸಿಕೊಡ್ತಾ ಇದೆ.
ಇವತ್ತು ಸಮಸ್ತದ ಎಕ್ಸ್ಪೋ ಈಗ ನಡೀತಾ ಇರುವಂತಹ ಈ ಒಂದು ಸಂದರ್ಭ, ಭಾಳಷ್ಟು ಜನಸಾಗರವೇ ಹರಿದು ಬರ್ತಿರುವಂತಹ ಈ ಒಂದು ಸನ್ನಿವೇಶದಲ್ಲಿ ಇಸ್ಲಾಮಿನ ಗತಕಾಲ ಯಾವ ರೀತಿಯಾಗಿತ್ತು ಮತ್ತು ಇಸ್ಲಾಮಿಕ್ ಯಾವ ರೀತಿಯಾಗಿ ನಡೆದು ಬಂದಂತಹ ಹಾದಿ, ಒಂದೊಂದು ಸ್ವಹಾಬತ್ಗಳು ಅಥವಾ ಇಸ್ಲಾಮಿನ ಆ ಪೂರ್ವ ಕಾಲದಲ್ಲಿ ಯಾವ ರೀತಿಯಾಗಿತ್ತು, ಈ ದೇಶಕ್ಕೆ ಯಾವ ರೀತಿಯಾಗಿ ಇಸ್ಲಾಮಿನ ಆ ಒಂದು ನಡೆದು ಬಂದ ದಾರಿಯನ್ನು ಬಹಳ ವ್ಯವಸ್ಥಿತವಾದ ರೂಪದಲ್ಲಿ ಮನದಟ್ಟು ಮಾಡುವಂತಹ ಒಂದೊಂದು ವಿಚಾರಗಳನ್ನು ಕೂಡ ನಮಗೆ ಅಲ್ಲಿ ಅರಿಲಿಕ್ಕೆ ಸಾಧ್ಯತೆ ಉಂಟು. ಚರಿತ್ರೆಗಳ ಪುಟಗಳನ್ನು ತೆರೆದಾಗ ಇಸ್ಲಾಂ ಈ ಭಾರತ ದೇಶಕ್ಕೆ ಯಾವ ರೀತಿಯಾಗಿ ಕಾಲಿಟ್ಟಿತ್ತು, ಜೊತೆಯಲ್ಲಿ ಅದರ ಪಾರಂಪರ್ಯ ಏನು ಎಂಬುದನ್ನು ಬಹಳ ಸವಿಸ್ತಾರವಾಗಿ ಮನಮುಟ್ಟುವಂತೆ ನಿಜಕ್ಕೂ ಕೂಡ ಆ ಎಕ್ಸ್ಪೋವನ್ನು ನೋಡುವಂಥ ಸಂದರ್ಭದಲ್ಲಿ ಒಂದು ಇಸ್ಲಾಮಿಕ್ ಚರಿತ್ರೆಗಳಲ್ಲಿ ಮಾತ್ರ ಅಲ್ಲ, ನಾವು ಕೂಡ ನಮ್ಮನ್ನು ತೊಡಗಿಸಿಕೊಂಡಂಥ ರೀತಿ ಅಲ್ಲಿ ನಮಗೆ ಕಾಣಲಿಕ್ಕೆ ಅರ್ಥವಾಗುವಂಥ ಒಂದು ವಿಶಿಷ್ಟವಾದಂಥ ರೀತಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುವಂಥದ್ದು.
ಬಹಳಷ್ಟು ಸುಂದರವಾಗಿ, ಅಷ್ಟು ಅಚ್ಚುಕಟ್ಟಾಗಿ ನಮ್ಮ ಕ್ಯಾಂಪ್ ಇಲ್ಲಿ ನಡೆದುಕೊಂಡು ಬರ್ತಾ ಇದೆ. ಮೂವತ್ತ ಮೂರು ಸಾವಿರದ ಮುನ್ನೂರ ಹದಿಮೂರು ಇದರ ಡೆಲಿಗೇಟ್ಸ್ಗಳಿಗೆ ಸುಂದರವಾದ ಹೆಸರುಗಳನ್ನಿಟ್ಟು ಇಂದು ಇಷ್ಟು ಸೌಕರ್ಯಗಳನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಒಂದು ನಿಮಿಷಾರ್ಧದಲ್ಲಿ ಒಂದು ಕ್ಯಾಂಪಿನ ಪ್ರತಿನಿಧಿ ಎಲ್ಲಿ ತನ್ನ ಸ್ಥಳವೋ ಅದನ್ನು ಕೃತ್ಯವಾಗಿ ಮನದಟ್ಟು ಮಾಡಿ ಅದನ್ನು ಗುರುತಿಸಿಕೊಂಡು ಕುಳಿತುಕೊಳ್ಳುವ, ನಿಮಿಷಾರ್ಧದಲ್ಲಿ ಕುಳಿತುಕೊಳ್ಳುವಂತಹ ವ್ಯವಸ್ಥೆ ಇಲ್ಲಿ ಎಷ್ಟು ಸುಂದರವಾಗಿ ಇಲ್ಲಿ ಮಾಡಲಾಗಿದೆ. ಬಹಳಷ್ಟು ಅದ್ಭುತ ಅಂತ ಹೇಳ್ಬೋದು. ಇದು ಮಾತ್ರ ಅಲ್ಲ, ಈ ಒಂದು ನೂರನೇ ವಾರ್ಷಿಕದ ಭಾಗವಾಗಿ ಇರುವ ಎಕ್ಸ್ಪೋ ಖಂಡಿತವಾಗಿ ಒಂದು ನೂರು ರೂಪಾಯಿ ಕೊಟ್ಟು ಅದು ಎಂಟ್ರಿ ತೆಗೆದುಕೊಂಡ್ರೆ ಅದು ಜೀವಿತ ಅದೊಂದು ಸಾರ್ಥಕ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಮಹತ್ತರವಾದ ವಿಷಯಗಳು, ನಮ್ಮ ಪರಂಪರೆಯನ್ನು ಬೋಧಿಸುವಂಥ ಹಲವಾರು ವಿಚಾರಧಾರೆಗಳು ನಮಗೆ ಎಕ್ಸ್ಪೋದಲ್ಲೂ ಕೂಡ ಕಾಣಲು ಸಾಧ್ಯವಿದೆ. ಅದೇ ರೀತಿ ನಮ್ಮ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನದ ಆ ವೇದಿಕೆಗಳು ಸಜ್ಜಾಗ್ತಾ ಇದೆ. ಅಲ್ಲಿಯ ವ್ಯವಸ್ಥೆಗಳು ನೋಡುವಾಗ ಬಹಳಷ್ಟು ಸಂತೋಷವಾಗ್ತಿದೆ.
ನಾನು ತಮ್ಲಿಕ್ ದಾರಿಮಿ, S K S S F Karnataka ರಾಜ್ಯ ಉಪಾಧ್ಯಕ್ಷರು. ಪ್ರಪಂಚದೆಲ್ಲೆಡೆ ಸರಿಸಾಟಿ ಇಲ್ಲದ ಸಮಸ್ತದ ಇತಿಹಾಸದಲ್ಲಿ ಐತಿಹಾಸಿಕವಾದ ನೂರನೇ ಸಮ್ಮೇಳನದ ಭಾಗವಾಗಿ ಈಗ ಇದೀಗ ಈ ಒಂದು ಸುಂದರವಾದ ಈ ಮಹಾ ಸಮ್ಮೇಳನ ನಗರಿಯಲ್ಲಿ ಮೂವತ್ತ ಮೂರಕ್ಕೂ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಮೂರು ಸಾವಿರಕ್ಕೂ ಅಧಿಕವಾದ ಪ್ರತಿನಿಧಿಗಳು ಈ ಒಂದು ಈ ಪ್ರತಿನಿಧಿ ಪ್ರತಿನಿಧೀಕರಿಸಿ ಈ ಒಂದು ಕ್ಯಾಂಪ್ನಲ್ಲಿ ಭಾಗವಹಿಸಿ ಅವರು ಅವರ ಅತಿಥಿಗಳಾಗಿ ಸತ್ಕರಿಸುವ ಮೂಲಕ ಅತಿ ಹೆಚ್ಚು ವ್ಯವಸ್ಥಾಪಿತವಾಗಿ ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಹರಿಸುವ ರೀತಿಯಲ್ಲಿ ಅತ್ಯಂತ ವ್ಯವಸ್ಥಾಪಿತವಾಗಿ ಈ ಒಂದು ಸುಂದರವಾದ ಈ ಒಂದು ಮಹಾನಗರಿಯಲ್ಲಿ ಮೂರು ಪೆವಿಲಿಯನ್ಗಳಾಗಿ ಇಲ್ಲಿ ಕ್ಯಾಂಪ್ ನಡೆಯುತ್ತಿದೆ.